ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಸೋಮವಾರ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಮಹತ್ವದ ಮತ್ತು ಐತಿಹಾಸಿಕವಾದಂಥ ತೀರ್ಪನ್ನು ನೀಡಲಾಯಿತು. ಏಳು ಜನರ ಸಂವಿಧಾನ ಪೀಠ, ಒಬ್ಬರಲ್ಲ ಇಬ್ಬರಲ್ಲ, ಏಳು ಜನ. Honourable chief justice D Y Chandrachud ಇದ್ದರು, ಜೆ ಬಿ ಪಾರ್ದಿವಾಲಾ ಇದ್ದರು, ಮನೋಜ್ ಮಿಶ್ರಾ ಇದ್ದರು. ಯಾರಿದ್ರು ಯಾರಿರಲಿಲ್ಲ ಅಂತ ಕೇಳಿ ಎಲ್ಲ ಅತಿರಥ ಮಹಾರಥರಾದಂಥ ಎಲ್ಲ ಜಡ್ಜ್ಗಳು ಇದ್ದಂಥ ಬೆಂಚು, ಬಹುತೇಕ ಹೆಸರುವಾಸಿಯಾಗಿರುವಂಥ ಜಡ್ಜ್ಗಳು. ವಿಷಯ ಏನು? ವಿಷಯ ಏನಪ್ಪ ಅಂದರೆ, ಈ ನಮ್ಮ ಜನಪ್ರತಿನಿಧಿಗಳಿದಾರಲ್ಲ, ಇವರು ಭ್ರಷ್ಟಾಚಾರ ಮಾಡಿದರೆ, ಲಂಚ ತಗೊಂಡು ಪ್ರಶ್ನೆಯನ್ನು ಕೇಳಿದರೆ, ಅಥವಾ ಲಂಚ ತಗೊಂಡು ಯಾರಿಗಾದರೂ ಓಟನ್ನು ಹಾಕಿದರೆ ಸಂಸತ್ತಿನ ಒಳಗಡೆ ಅಥವಾ ಮಂತ್ರಾಲಯದೊಳಗಡೆ, ವಿಧಾನಮಂಡಲದ ಒಳಗಡೆ, ಇವ್ರ ಮೇಲೆ ಕೇಸ್ ಹಾಕಬೇಕು ಹಾಕಬಾರ್ದು, ಈ ಕುರಿತಾದಂಥ ತೀರ್ಪು ಭಾಳ ಮುಖ್ಯವಾದಂಥ ತೀರ್ಪು. ಯಾಕೆಂದರೆ ಇವತ್ತು ರಾಜಕಾರಣ ಯಾವುದು ನಿಸ್ವಾರ್ಥವಾಗಿ ನಡಿಬೇಕು ಅಂತ ನಾವು ಅಪೇಕ್ಷಿಸ್ತೇವೋ, ಆ ರೀತಿಯಿಂದ ಅವ್ರಿಗೆ ಮತವನ್ನು ಹಾಕಿರ್ತೇವೋ, ಅದಕ್ಕೆ ವ್ಯತಿರಿಕ್ತವಾದಂಥ ಇವರ ಧೋರಣೆಯನ್ನು ನೋಡಿ ಇವತ್ತು ಮತದಾರರೆಲ್ಲ ಸಂಪೂರ್ಣವಾಗಿ ಭ್ರಮನಿರಸನಗೊಂಡು ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಇದರ ಕುರಿತಾದಂಥ ಮಂಥನ ಅತ್ಯಗತ್ಯವಾಗಿತ್ತು. ಅಂಥದೊಂದು ಪ್ರಕರಣ ಬಾಕಿ ಇತ್ತು. ಎಷ್ಟು ವರ್ಷದಿಂದ ಬಾಕಿ ಇತ್ತು ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಹನ್ನೆರಡು ವರ್ಷದಿಂದ ಬಾಕಿ ಇದ್ದಂಥ ಒಂದು ಪ್ರಕರಣ ಇತ್ಯರ್ಥವಾಗಿದೆ. ತನ್ಮೂಲಕ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೊಸ ಬದಲಾವಣೆಯಾಗಿದೆ. ಜೊತೆಗೆ ಈ ಶಾಸಕಾಂಗದಲ್ಲಿಯೂ ಎಚ್ಚರದಿಂದ ಈಗ ಇವರು ತಮ್ಮ ಕಾರ್ಯಶೈಲಿಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಏನು ಪ್ರಕರಣ ಅಂತ ಮೊದಲು ಹೇಳ್ಬಿಡ್ತೀನಿ. ಹೆಸರು ಸೀತಾ ಸೊರೇನ್ ಅಂತ ಹೆಸರು ಕೇಳಿರ್ತೀರಿ ನೀವು. ಇತ್ತೀಚಿನ ದಿವಸದಲ್ಲಿ ಸೊರೇನ್ ಅನ್ನೋ ಹೆಸರು ಭಾಳ ಜನಪ್ರಿಯವಾಗಿರುವಂಥದ್ದು. ಮಾಜಿ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಇದಾರಲ್ಲ, ಅವರ ಭಾಭಿ ಇವರು, ಅತ್ತಿಗೆ. ನೋಡಿ ಇವ್ರ ಖಾನ್ದಾನಿ ಹೆಂಗಿದೆ ಅಂತ ಹೇಳ್ಬಿಡ್ತೀನಿ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ಮನುಷ್ಯ ಮೂವತ್ತು ವರ್ಷಗಳ ಹಿಂದೆ ಇವರಪ್ಪ ಹೇಮಂತ್ ಸೊರೇನ್ ಅವರಪ್ಪ ಶಿಬು ಸೊರೇನು ಅವಿಶ್ವಾಸ ಮತ ಕೋರಿದಂಥ ಸಂದರ್ಭದಲ್ಲಿ, ಪಿ ವಿ ನರಸಿಂಹರಾವ್ ಸರ್ಕಾರ ಅಲ್ಪಮತ ಸರ್ಕಾರ ಆದಾಗ ಅವಿಶ್ವಾಸ ಮತ ಕೋರಿದಂಥ ಸಂದರ್ಭದಲ್ಲಿ ದುಡ್ಡು ತಗೊಂಡು ಮತವನ್ನು ಹಾಕಿದ್ರು. ಅಂದರೆ ಅವಿಶ್ವಾಸ ಮತದ ವಿರುದ್ಧವಾಗಿ ಮತ ಹಾಕಿ ನರಸಿಂಹರಾವ್ ಸರ್ಕಾರವನ್ನು ಉಳಿಸಿದ್ರು ನಾಲ್ಕು ಜನ ಇವರು, ಶಿಬು ಸೊರೇನ್ ಮತ್ತು ಮೂರು ಜನ, ಹೇಮಂತ್ ಸೊರೇನ್ ಅವರ ಅಪ್ಪ. ಅವಾಗ ಕೂಡ ಕೋರ್ಟಿಗೆ ಹೋಗಿತ್ತು ಪ್ರಕರಣ. ಇದರ ಕುರಿತಾಗಿ ಒಂದು ತೀರ್ಪು ಬರುತ್ತೆ. ಏನಂತ ತೀರ್ಪು ಬರುತ್ತೆ? ಯಾರು ಸಂಸತ್ತಿನ ಒಳಗಡೆ ಅಥವಾ ಸಂವಿ ವಿಧಾನಮಂಡಲದ ಒಳಗಡೆ ನಡೆಯುವಂತಹ ಕಲಾಪಗಳಿಗೆ ಒಂದು ಇಮ್ಯುನಿಟಿ ಇದೆ. ನಡೆಯುವಂಥ ಪ್ರಶ್ನೆ ಇರ್ಬೋದು, ಮತ ಹಾಕೋದಿರ್ಬೋದು, ಯಾವುದೇ ಇರ್ಬೋದು, ಅದು ಅನುಚ್ಛೇದ ನೂರ ಐದು ಮತ್ತು ನೂರ ಐದು ಇಂಟು ಬ್ರ್ಯಾಕೆಟ್ ಎರಡು ಮತ್ತು ಅನುಚ್ಛೇದ ಒಂದು ನೂರ ನಲವತ್ತೊಂಬತ್ತರ ಪ್ರಕಾರ ಒಬ್ಬ ಜನಪ್ರತಿನಿಧಿ ಅಂದರೆ ಎಂ ಪಿ ಆಗಿರಲಿ ಅಥವಾ ರಾಜ್ಯಸಭಾ ಸದಸ್ಯ ಆಗಿರಲಿ, ಎಮ್ ಎಲ್ ಎ ಆಗಿರಲಿ, ಯಾರೇ ಆಗಲಿ, ಆತ ಪ್ರಶ್ನೆಯನ್ನು ಕೇಳಲಿಕ್ಕೆ ದುಡ್ಡು ತೆಗೆದುಕೊಂಡಿದ್ದಾನೆ ಅಥವಾ ಮತವನ್ನು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹಾಕಲಿಕ್ಕೆ ದುಡ್ಡನ್ನು ತೆಗೆದುಕೊಂಡಿದ್ದಾನೆ ಅವಿಶ್ವಾಸ ಮತ ಅಥವಾ ಬೇರೆ ಸಂದರ್ಭದಲ್ಲಿ ದುಡ್ಡನ್ನು ತೆಗೆದುಕೊಂಡಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಮೇಲೆ ಮೊಕದ್ದಮೆ ಹಾಕಲಿಕ್ಕೆ ಆಗುವುದಿಲ್ಲ. ಅವರಿಗೆ ಈ ನೂರ ಐದು ಇಂಟು ಬ್ರ್ಯಾಕೆಟ್ ಎರಡು ಇದೆಯಲ್ಲ, ಇದು ರಕ್ಷಣೆಯನ್ನು ಕೊಡುತ್ತೆ. ಆದ್ದರಿಂದ ಇವರ ಮೇಲೆ ಮೊಕದ್ದಮೆಯನ್ನು ರದ್ದುಗೊಳಿಸಲಾಗಿದೆ ಅಂತ ಅವತ್ತಿನ ದಿವಸ ಹತ್ತೊಂಬತ್ತು ನೂರ ತೊಂಬತ್ಮೂರರ ಕತೆ ಹೇಳಿದ್ ನಾನು. ಅವತ್ತಿನ ದಿವಸ ಕೇಸನ್ನು ರದ್ದುಗೊಳಿಸಲಾಯಿತು. ಹೇಮಂತ್ ಸೊರೇನ್ ಅವರ ಅಪ್ಪ ಶಿಬು ಸೊರೇನ್ ಫುಲ್ಲು ದಿಗ್ವಿಜಯ, ಆವಾಗ ದುಡ್ಡು ತಗೊಂಡು ಸರ್ಕಾರ ಉಳಿಸಿದ್ದು ಪಿ ವಿ ನರಸಿಂಹರಾವ್ದು. ಈಗ ನೋಡಿ, ಈಗ ಮೂವತ್ತು ವರ್ಷಗಳ ಮೂವತ್ತೊಂದು ವರ್ಷಗಳ ನಂತರ ಅವರ ಸೊಸೆ ಮತ್ತೆ ಮೊಕದ್ದಮೆಗೆ ಬಂದಿದ್ದಾರೆ. ಅದೇ ಪ್ರಕರಣ. ಏನು ಸೀತಾ ಸೊರೇನ್ ಅವರು ಅವರು ರಾಜ್ಯಸಭಾ ಸದಸ್ಯೆಯಾಗಿದ್ದಾಗ ಮತ ಹಾಕಲಿಕ್ಕೆ ದುಡ್ಡು ಪಡೆದಿದ್ದರು ನೋಡಿ. ಆವಾಗ ಏನು ಮಾಡ್ತಾರೆ ಇವರು, ಕೇಸ್ ಹಾಕಿದ ಕೂಡ ಇವರು ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಹೈಕೋರ್ಟಿಗೆ ಮೊರೆ ಹೋಗಿ, ಇಲ್ಲ ನಮಗೆ ಈ ರೀತಿ ಅಂತ ಛೂಟಿದೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿದೆ, ನಮಗೆ ರಿಯಾಯಿತಿ, ಆದ್ದರಿಂದ ನನ್ನ ಮೇಲೆ ಮೊಕದ್ದಮೆಯನ್ನು ಹಾಕಬಾರ್ದು. ಹೈಕೋರ್ಟ್ ಏನು ಮಾಡುತ್ತೆ, ಕೇಸನ್ನು ತಳ್ಳಿ ಹಾಕಿಬಿಡುತ್ತೆ. ತಳ್ಳಿ ಹಾಕಿ ಇಲ್ಲ ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ, ಆವಾಗ ಜಜ್ಮೆಂಟ್ ಕೊಟ್ಟಿರಬಹುದು, ಅದನ್ನು ನಾವೀಗ ಪಾ ಇದನ್ನು ಮಾಡಲಿಕ್ಕಾಗಲ್ಲ, ನಿಮ್ಮ ಮೇಲೆ ಭ್ರಷ್ಟಾಚಾರ ಮೊಕದ್ದಮೆ ಇದೆ, ನೀವು ದುಡ್ಡನ್ನು ಪಡೆದು ಮತ ಹಾಕಿದ್ದೀರಿ ಅಂತ ಸೀತಾ ಸೊರೇನ್ ಮೇಲಿನ ಅವ್ರ ಮೇಲಿರುವಂಥ ಆರೋಪವನ್ನು ಹಾಗೆ ಉಳಿಸುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟಿಗೆ ಬರ್ತಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ನಡ್ಕೊಂಡು ಬಂದಿರುವಂಥ ಕೇಸಿದು. ಮೊನ್ನೆ ಅಕ್ಟೋಬರ್ ಐದಕ್ಕೆ, ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಐದಕ್ಕೆ ಎರಡು ದಿವಸದ ವಿಚಾರಣೆಯನ್ನು ನಡೆಸಿ ತೀರ್ಪನ್ನು ಕಾದಿರಿಸಲಾಗಿತ್ತು. ಮೊನ್ನೆ ಸೋಮವಾರ ಇದರ ತೀರ್ಪನ್ನು ನೀಡಲಾಯಿತು. ಒಂದು ಮಹತ್ವದ ತೀರ್ಪನ್ನು ನೀಡಲಾಯಿತು, ಒಂದು ಐತಿಹಾಸಿಕ ತೀರ್ಪನ್ನು ನೀಡಲಾಯಿತು. ಏನಂತ, ಯಾವುದೇ ಕಾರಣಕ್ಕೂ ಒಬ್ಬ ಜನಪ್ರತಿನಿಧಿ, ಆತ ಶಾಸಕನಾಗಿರಲಿ, ಸಂಸತ್ ಸದಸ್ಯನಾಗಿರಲಿ, ರಾಜ್ಯಸಭಾ ಸದಸ್ಯನಾಗಿರಲಿ, ಏನೇ ಆಗಿರಲಿ, ಆತ ಯಾವುದೇ ಕಾರಣಕ್ಕೂ ಪ್ರಶ್ನೆಯನ್ನು ಕೇಳಲಿಕ್ಕೆ ದುಡ್ಡು ತೆಗೆದುಕೊಂಡಿದ್ದರೆ, ಅಂದರೆ ಮಹುವಾ ಮೊಯ್ತ್ರಾ ಪ್ರಕರಣ ಆಯ್ತಲ್ಲ, ಮಹುವಾ ಮೊಯ್ತ್ರಾ ಪ್ರಕರಣದ ರೀತಿ ಅದು, ವೋಟ್ ಫಾರ್ ನೋಟ್ ಅಂತಾರೆ, ನೋಟ್ ಫಾರ್ ವೋಟ್ ಏನಂತೀರಿ, ಆ ರೀತಿಯದಾದಂಥ ಪ್ರಕರಣ ಆಗಿರಲಿ, ಅಥವಾ ಮತ ಹಾಕಲಿಕ್ಕೆ ಸ ಸಂಸತ್ನಲ್ಲಿ ನಡೆಯುವಂಥ ಕಲಾಪದಲ್ಲಿ ಮತ ಹಾಕುವಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿದರೆ, ಯಾವುದೇ ಕಾರಣಕ್ಕೂ ಈ ರೀತಿಯಾದ ಹಣ ವಿಲೇವಾರಿಯಾದರೆ, ಭ್ರಷ್ಟಾಚಾರ ಮಾಡಿದ್ದೇ ಆದರೆ ಅವರ ಮೇಲೆ ನ್ಯಾಯಾಂಗದಲ್ಲಿ ಕೇಸನ್ನು ಹಾಕಿ ವಿಚಾರಣೆ ನಡೆಸಬಹುದು ಮತ್ತು ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆಗೆ ಅವರು ಬಾಧ್ಯಸ್ಥರಾಗ್ತಾರೆ. ನೋಡಿ, ಕಳೆದ ಬಾರಿ ಶಿಬು ಸೊರೇನ್ ಪ್ರಕರಣ ನಡೆದಾಗ ಐದು ಜನರ ಸಂವಿಧಾನದ ಪೀಠ, ಐದರಲ್ಲಿ ಮೂರು ಎರಡರಲ್ಲಿ ತೀರ್ಪು ಬಂತು. ಅಂದರೆ ಮೂರು ಜನ ನೂರ ಐದರ ರಕ್ಷಣೆ ಇದೆ ಅವ್ರಿಗೆ ಅಂತ ಹೇಳ್ತು. ಅಂದರೆ ಇಮ್ಯುನಿಟಿ ಇರುತ್ತೆ ಅವ್ರಿಗೆ, ಯಾವುದೇ ರೀತಿ ಒಳಗೆ ಸಂಸತ್ತಿನ ಒಳಗಡೆ ನಡೆಯುವಂಥ ಪ್ರಕರಣಕ್ಕೆ ನ್ಯಾಯಾಂಗಕ್ಕೆ ಹೋಗಿ ತೀರ್ಪನ್ನು ಕೊಡಬೇಕಾದಂಥದ್ದಲ್ಲ ಅಂತ ಮೂರು ಜನ ಅದರ ಪರವಾಗಿ ಹಾಕಿದ್ರು, ಎರಡು ಜನ ಅದಕ್ಕೆ ವಿರುದ್ಧವಾಗಿ ಹಾಕಿದ್ರು. ಇವತ್ತು ಸೋಮವಾರ ದಿವಸ ಮೊನ್ನೆ ನಡೆದಂಥ ಪ್ರಕರಣದಲ್ಲಿ ಏಳಕ್ಕೆ ಏಳು ಜನ ಸರ್ವಸಮ್ಮತಿಯಿಂದ ಈ ರಾಜಕಾರಣಿಗಳು, ಈ ಜನಪ್ರತಿನಿಧಿಗಳು ಭ್ರಷ್ಟಾಚಾರ ಮಾಡಿದ್ದೆ ಆದರೆ ಅವರ ಮೇಲೆ ಕೇಸನ್ನು ಹಾಕ್ಬೋದು. ಅವ್ರಿಗೆ ಯಾವುದೇ ರೀತಿಯ ನೂರ ಐದು ರಕ್ಷಣೆನೂ ಇಲ್ಲ, ನೂರ ನಲವತ್ತೊಂಬತ್ತು ರಕ್ಷಣೆ ಇಲ್ಲ, ಏನಿಲ್ಲ. ದುಡ್ಡಿನ ವ್ಯವಹಾರ ಆಗಿದೆ, ಜನರ ವಿಶ್ವಾಸಾರ್ಹತೆಗೆ ಮೋಸ ಮಾಡಿದ್ದಾರೆ. ಇದು ನೈತಿಕತೆಯ ಪ್ರಶ್ನೆ. ಆದ್ದರಿಂದ ಯಾರೇ ಈ ರೀತಿಯ ಪ್ರಕರಣವಾದಂಥ ಸಂದರ್ಭದಲ್ಲಿ ಅವರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಬಹುದು ಎನ್ನುವಂಥ ತೀರ್ಪು. ಈ ತೀರ್ಪು ಬಂದ ಕೂಡಲೇ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಮಾತಾಡಬೇಕಲ್ಲ, ಒಬ್ಬನೇ ಒಬ್ಬ ಮಾತಾಡಲಿಕ್ಕೆ ಸಿದ್ಧರಿಲ್ಲ. ನೋಡಿ, ಯಾವಾಗಲೂ ಇಂಥ ಪ್ರಕರಣ ಬಂದಾಗ ಏನು ಮಾಡ್ತಾರೆ, ಯಾರು ಆರೋಪಿ ಅಂತ ನೋಡ್ತಾರೆ. ಅವರೇನಾದರೂ ತಳಸ್ಪರ್ಶಿ ವರ್ಗದವರಾಗಿದ್ದರೆ ತಕ್ಷಣ ಹೇಳ್ಬೋದು, SitaSoren ಒಬ್ಬ ಗುಡ್ಡಗಾಡು ಜನಾಂಗದವರು, ಒಬ್ಬ ಆದಿವಾಸಿ, ಅವಳ ಮೇಲೆ ಈ ರೀತಿಯಾದಂಥ ಇದನ್ನು ಮಾಡಲಾಗಿದೆ, ಇದು ಬೇಕು ಅಂತಲೇ ಮಾಡದಂಥ ತೀರ್ಪು, ಈ ರೀತಿಯಾದಂಥ ಚರ್ವಿತ ಚರ್ವಣಗಳನ್ನು ಮಾಡುವಂಥ ಕೆಲಸ ನಡೀತವೆ. ಅದಕ್ಕೆ ಕಳಂಕ ತರಿಸುವಂಥದ್ದು, ಒಂದು ತೀರ್ಪಿಗೆ ಕಳಂಕ ತರಿಸುವ ಮಟ್ಟಿಗೂ ಕೂಡ ಇವರು ಹೋಗುವಂಥವ್ರು ನಮ್ಮ ರಾಜಕಾರಣಿಗಳು. ಎಂಥ ದಾರ್ಷ್ಟ್ಯವನ್ನು ಮೆರೀತಾರೆ ಇವರು ಅಂದರೆ, ಯಾವುದು ನಮ್ಮ ಸರ್ವೋಚ್ಚ ವ್ಯವಸ್ಥೆ ಇದೆ, ನ್ಯಾಯಾಂಗ ವ್ಯವಸ್ಥೆ, ಅದರ ಬಗ್ಗೆನೂ ಟೀಕೆ ಮಾಡಬಲ್ಲಂಥ ಜನ ನಮ್ಮಲ್ಲಿ ಬಂದ್ಬಿಟ್ಟಿದ್ದಾರೆ ಈಗ. ಆದರೆ ಈ ಬಾರಿ ಉಸಿರೆತ್ತ ಇಲ್ಲ ಯಾರು. ಆದರೆ ನರೇಂದ್ರ ಮೋದಿಯವರು ತಕ್ಷಣ ಟ್ವೀಟ್ ಮಾಡ್ತಾರೆ, ಮಾಡಿ ರಾಜಕೀಯದಲ್ಲಿ ನೈಕ ನೈತಿಕತೆಗೆ ಇಂಬು ಕೊಡುವಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ಅದಕ್ಕಾಗಿ ನಾನು ಅಭಿನಂದಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. SitaSoren ಒಳಗಡೆ ಹೋಗುವುದು ಖಚಿತವಾಗಿದೆ. ಮಹುವಾ ಮೊಯ್ತ್ರಾ ಬಗ್ಗೆ ಮಾತಾಡಲೇಬೇಕಾಗಿಲ್ಲ. ಇನ್ನು ಮುಂದೆ ರಾಜಕಾರಣಿಗಳು ಕಂಡ ಕಂಡಲ್ಲಿ ನಾಲಿಗೆ ಚಾಚಿ ದುಡ್ಡು ತಿನ್ನುವ ಚಟವನ್ನು ನಿಲ್ಲಿಸದೆ ಹೋದರೆ ಜೈಲಿಗೆ ಹೋಗಬೇಕಾಗದ್ದು ಅನಿವಾರ್ಯ ಆಗತ್ತೆ. ಯಾವ ತೀರ್ಪು ಹತ್ತೊಂಬತ್ತು ನೂರ ತೊಂಬತ್ತು ಮೂವತ್ತು ವರ್ಷಗಳ ಹಿಂದೆ ಬಂದಾಗ ಇದು ಅವರಿಗೆ ಅನುಕೂಲ ಆಗಿತ್ತು, ಇವತ್ತಿನ ದಿವಸ ಅದರ ಮಂಥನವಾಗಿ ಸರಿಯಾದಂಥ, ಸ್ಪಷ್ಟವಾದಂಥ, ನಿಖರವಾದಂಥ ತೀರ್ಪು ನೀಡುವ ಮೂಲಕ ಮತದಾರನಿಗೆ ಜಯ ಲಭಿಸಿದೆ ಅಂತ ನನಗನ್ಸುತ್ತೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.